Welcome back to my channel J H Kannada Stories. ಈ ಕತೆಗೆ ಸ್ವಾಗತ ನಿಮಗೆ. ಇವತ್ತಿನ ಕತೆ ಬಂದು ಒಂದು ರಾಕ್ಷಸಿಯನ್ನು ಹಕ್ಕಿಗಳು ಯಾವ ರೀತಿಯಲ್ಲಿ ಅದನ್ನು ಸೋಲಿಸಿದವು ಎನ್ನುವುದರ ಬಗ್ಗೆ ಕತೆ. ಇನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಇದೇ ರೀತಿ ಕತೆಗಳನ್ನು ಹೇಳ್ತಾ ಇರ್ತೀನಿ ನೋಡಿ. ಒಂದು ದಟ್ಟವಾದ ಅರಣ್ಯದಲ್ಲಿ ಒಂದು ರಾಕ್ಷಸಿ ತುಂಬ ವರ್ಷಗಳಿಂದ ವಾಸವಾಗಿತ್ತು. ಹಾಗೆ ಆ ರಾಕ್ಷಸಿಯು ಅಲ್ಲಿರುವ ಪ್ರಾಣಿ ಪಕ್ಷಿಗಳು ಗಳಿಗೆಲ್ಲ ತುಂಬ ಹಿಂಸೆ ಕೊಡುತ್ತಿತ್ತು. ಮತ್ತು ಕೆಲವು ಪ್ರಾಣಿಗಳನ್ನು ಅದು ಆಹಾರವಾಗಿ ಸೇವಿಸುತ್ತಿತ್ತು. ಹೀಗೆ ಒಂದೊಂದು ಪ್ರಾಣಿಗಳನ್ನು ಒಂದೊಂದು ದಿನ ಆಹಾರವಾಗಿ ಮಾಡಿಕೊಂಡು ಎಲ್ಲರಿಗೂ ತುಂಬ ತೊಂದರೆ ಕೊಡುತ್ತಿತ್ತು. ಆ ಕಾಡಿನ ಪಕ್ಕದಲ್ಲಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ತುಂಬ ಜನರು ವಾಸಿಸುತ್ತಿದ್ದರು. ಒಂದು ದಿನ ಅಲ್ಲಿ ಒಂದು ಹಬ್ಬವನ್ನು ಆಚರಿಸತೊಡಗಿದರು. ಆ ರಾಕ್ಷಸಿ ಅದನ್ನು ಹೇಗೋ ತಿಳಿದುಕೊಂಡು ಅಲ್ಲಿ ತಾನು ಹೋಗಬೇಕೆಂದುಕೊಂಡಿತು. ಅದು ಈ ಹಕ್ಕಿಗಳಿಗೆ ತಿಳಿಯಿತು. ಆ ಹಕ್ಕಿಗಳು, ಆ ರಾಕ್ಷಸಿ ನಮಗಷ್ಟೇ ಅಲ್ಲ, ಈ ಹಳ್ಳಿಯ ಜನರಿಗೂ ತೊಂದರೆ ಕೊಡುತ್ತದೆ, ಹಾಗಾಗಿ ನಾವು ಅದನ್ನು ಹೇಗಾದರೂ ಮಾಡಿ ಸೋಲಿಸಬೇಕು, ಅದನ್ನು ಸಾಯಿಸಬೇಕು ಎಂದುಕೊಂಡರು. ಹಾಗೆ ಆ ಹಳ್ಳಿಯ ಜನರಿಗೂ ಕೂಡ ಈ ಬಗ್ಗೆ ತಿಳಿಸಿದರು. ಹಾಗೆಯೇ ಹಳ್ಳಿ ಜನರು, ಆ ಪ್ರಾಣಿ ಪಕ್ಷಿಗಳು ಎಲ್ಲ ಸೇರಿ ಆ ರಾಕ್ಷಸಿಯನ್ನು ಕೊಲ್ಲಲು ಒಂದು ಉಪಾಯವನ್ನು ಹೂಡಿದರು. ಆ ರಾಕ್ಷಸಿಯನ್ನು ಇಲ್ಲಿಂದ ಓಡಿಸಲೇಬೇಕು ಎಂದು ತೀರ್ಮಾನ ಮಾಡಿದರು. ನಾವೆಲ್ಲರೂ ಒಟ್ಟಾಗಿ ಸೇರಿಕೊಂಡು ಆ ರಾಕ್ಷಸಿಯನ್ನು ಸೋಲಿಸೋಣ ಮತ್ತು ಇಲ್ಲಿಂದ ಅದನ್ನು ಕಳಿಸೋಣ ಎಂದು ಮಾತಾಡಿಕೊಂಡು ಎಲ್ಲರೂ ಒಂದೊಂದು ರೀತಿಯಲ್ಲಿ ಕೆಲಸ ಮಾಡತೊಡಗಿದರು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಆ ರಾಕ್ಷಸಿಗೆ ತೊಂದರೆಯನ್ನು ಕೊಡತೊಡಗಿದರು. ಪಾರಿವಾಳಗಳು ಆ ರಾಕ್ಷಸಿಯ ಕಣ್ಣನ್ನು ಕುಕ್ಕುವಂತೆ ಮಾಡಿದರು. ನೋಡಿ, ಇಲ್ಲಿ ಆ ರಾಕ್ಷಸಿಗೆ ಒಂದೊಂದು ರೀತಿಯಲ್ಲಿ ತೊಂದರೆ ಕೊಡುತ್ತಿರುವ ದೃಶ್ಯ ಇಲ್ಲಿದೆ. ಆ ಪಾರಿವಾಳಗಳು ಕಣ್ಣು ಮತ್ತು ಮೈಯನ್ನೆಲ್ಲ ಕುಕ್ಕಿ ಕುಕ್ಕಿ ಅದಕ್ಕೆ ತೊಂದರೆಯನ್ನು ಕೊಟ್ಟವು. ಹಾಗೆ ಕಾಗೆಗಳು ಅದರ ಕೂದಲನ್ನು ಎಳೆದು ಅದರ ಕೂದಲನ್ನೆಲ್ಲ ಕಿತ್ತು ಕಿತ್ತು ಹಾಕಿದವು. ಇದೇ ರೀತಿ ಒಂದೊಂದು ಪ್ರಾಣಿಗಳು ಒಂದೊಂದು ಪಕ್ಷಿಗಳು ಒಂದೊಂದು ರೀತಿಯಲ್ಲಿ ತಮಗೆ ಹೇಗೆ ಸಾಧ್ಯವೋ ಹಾಗೆ ಅದಕ್ಕೆ ತೊಂದರೆಯನ್ನು ಕೊಡತೊಡಗಿದವು. ಹಾಗೆ ಹದ್ದುಗಳು ಅದರ ಕಿವಿ ಬಳಿ ಬಂದು ತುಂಬ ಕ್ರೂರವಾಗಿ ಕೂಗತೊಡಗಿದವು. ಅದು ಆ ಕೂಗಿ ಕೇಳಿ ತುಂಬ ಕಿವಿಯ ಬಳಿ ಬಂದು ತುಂಬ ಕ್ರೂರವಾಗಿ ಕೂಗತೊಡಗಿದವು. ಇದರಿಂದ ಆ ರಾಕ್ಷಸಿಗೆ ತುಂಬ ಹಿಂಸೆಯಾಯಿತು.
ಹಾಗೆಯೇ ಹಳ್ಳಿ ಜನರು ಆ ರಾಕ್ಷಸಿಯನ್ನು ಹಿಡಿಯಲು ಬಲೆಯನ್ನು ಹೆಣೆದರು. ಹಾಗೆ ಆ ರಾಕ್ಷಸಿ ಆ ಬಲೆಯೊಳಗೆ ಸಿಕ್ಕಿ ಹಾಕಿಕೊಂಡಳು ಮತ್ತು ತುಂಬ ಹಿಂಸೆಯನ್ನು ಅನುಭವಿಸಿದಳು. ಮತ್ತು ಹಳ್ಳಿಯ ಜನರು ಅದಕ್ಕೆ ಒಂದು ಸ್ವಲ್ಪವೂ ಆಹಾರ ಸಿಗದಂತೆ ಎಚ್ಚರ ವಹಿಸಿಕೊಂಡವು. ಹಾಗೆ ಆಹಾರವಿಲ್ಲದೆ ಆ ರಾಕ್ಷಸಿ ತುಂಬ ಬಳಲಿ ಬಾಯಾರಿಕೆಯಾಗಿ, ನೀರಿಲ್ಲದೆ ಬಾಯಾರಿಕೆ ಕೂಡ ಆಯಿತು. ಹೀಗೆ ತುಂಬ ಕೃಶಳಾದಳು. ಯಾವುದೇ ರೀತಿ ನೀರು, ಆಹಾರ ಯಾವುದೂ ಸಿಗದೆ ತುಂಬ ವ್ಯಥೆಯನ್ನು ಪಟ್ಟಳು. ಮತ್ತು ಅವಳಿಗೆ ತುಂಬ ಹಿಂಸೆಯಾಯಿತು, ತುಂಬ ಕೃಶಳಾದಳು. ತಾನು ಇಲ್ಲಿ ಜೀವಿಸುವುದು ತುಂಬ ಕಷ್ಟವೆನ್ನುವಷ್ಟರ ಮಟ್ಟಿಗೆ ಅವಳಿಗೆ ಈ ಜನರು ಮತ್ತು ಪಕ್ಷಿಗಳು ತೊಂದರೆಯನ್ನು ಕೊಟ್ಟವು. ಇಷ್ಟೊಂದು ತೊಂದರೆಯನ್ನು ಅನುಭವಿಸಿದ ಆ ರಾಕ್ಷಸಿ ತುಂಬ ಕೃಶಳಾಗಿ ಅಲ್ಲಿಂದ ತಾನು ಎಲ್ಲಿಂದ ಬಂದನೋ ಅಲ್ಲೇ ಓಡಿಹೋಯಿತು. ಇದರಿಂದ ತುಂಬ ಸಂತೋಷವಾಯಿತು ಈ ಜನರಿಗೆಲ್ಲ. ಇದರಿಂದ ಪ್ರಾಣಿ ಪಕ್ಷಿಗಳಿಗೂ ತುಂಬ ಅನುಕೂಲವಾಯಿತು. ಎಲ್ಲ ಒಟ್ಟಾಗಿ ಸೇರಿ ಆ ರಾಕ್ಷಸಿಯನ್ನು ಅಲ್ಲಿಂದ ಓಡುವಂತೆ ಮಾಡಿದರು. ಇದರಿಂದ ಆ ಹಳ್ಳಿಯ ಜನರು ಹಾಗೂ ಪ್ರಾಣಿ ಪಕ್ಷಿಗಳು ಎಲ್ಲರೂ ತುಂಬ ನೆಮ್ಮದಿಯಿಂದ ಜೀವನ ಸಾಗಿಸುವಂತಾಯಿತು. ಮುಂದಿನ ದಿನಗಳಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲ ಸೇರಿ ಒಂದೇ ಕಡೆ ನೆಮ್ಮದಿಯಿಂದ ಜೀವನ ಸಾಗಿಸಿದರು ಮತ್ತು ಒಬ್ಬರಿಗೊಬ್ಬರು ಆಹಾರವನ್ನು ಹಂಚಿಕೊಳ್ಳುತ್ತಾ ಜೀವನ ನಡೆಸಿದರು. ಇದರಿಂದ ಏನು ತಿಳಿಯುತ್ತದೆ ಎಂದರೆ, ನಾವು ಒಟ್ಟಾಗಿ ಬಾಳಿದರೆ ಯಾವ ತೊಂದರೆಯನ್ನಾದರೂ ತುಂಬ ಸುಲಭವಾಗಿ ಎದುರಿಸಬಹುದು ಎಂದು. ಹಾಗೆಯೇ ಪ್ರಾಣಿ ಪಕ್ಷಿಗಳು ಎಲ್ಲ ಸೇರಿ ಒಂದು ದಿನ ವಿಜಯೋತ್ಸವವನ್ನು ಆಚರಿಸಿದರು. ತುಂಬ ಸಂತೋಷದಿಂದ ಮುಂದಿನ ದಿನಗಳನ್ನು ಕಳೆದರು. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.